ನಮಸ್ತೆ ಗೆಳೆಯರೇ, ಕರ್ನಾಟಕ ಒನ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇವತ್ತಿನ ಮಾಹಿತಿ ಬಂದುಬಿಟ್ಟು ಗೃಹಲಕ್ಷ್ಮಿಯ ಹೊಸ ಅಪ್ಡೇಟ್. ಇದರ ಬಗ್ಗೆ ನಾನು ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ ನಿಮಗೆ. ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗ್ಬೋದು. ಯಾವುದೇ ರೀತಿಯಾಗಿ ಚಂದಾದಾರಿಕೆ ಇಲ್ಲ. ಗೆಳೆಯರೇ, ಇದೇ ಜೂನ್ ತಿಂಗಳಲ್ಲಿ ಬರ್ತಕ್ಕಂಥ ಹಣ, ಗೃಹಲಕ್ಷ್ಮಿ ಹಣ ತಡವಾಗಿದೆ. ಏನಕ್ಕೆ ತಡವಾಗಿದೆ, ಯಾವ ಕಾರಣಕ್ಕಾಗಿ ಬಿಡುಗಡೆ ಆಗಲಿಲ್ಲ ಅಂತೇಳಿ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇದೇ ಗೃಹಲಕ್ಷ್ಮಿ ಹಣ ಜೂನ್ ತಿಂಗಳಲ್ಲಿ ಬಿಡುಗಡೆ ಆಗಬೇಕಾಗಿತ್ತು. ಏನಕ್ಕಪ್ಪ ಬಿಡುಗಡೆ ಆಗಲ್ಲ ಅಂತಂತಂದರೆ, ಜೂನ್ ತಿಂಗಳಲ್ಲಿ ಚುನಾವಣೆಯ ನೀತಿ ಸಂಹಿತೆಯಿಂದಾಗಿ ಜೂನ್ ತಿಂಗಳು ಗೃಹಲಕ್ಷ್ಮಿ ಹಣ ಸ್ವಲ್ಪ ತಡವಾಗಿದೆ. ಆ ಕಾರಣದಿಂದಾಗಿ ಸ್ವಲ್ಪ ಲೇಟಾಯಿತು. ಮತ್ತು ಯಾರೆಲ್ಲ ಹೊಸ ಅರ್ಜಿಗಳನ್ನ ಸಲ್ಲಿಸಿದ್ದಾರೆ ಗೃಹಲಕ್ಷ್ಮಿಗೆ, ಅವರಿಗೂ ಹಣ ಜಮಾ ಆಗುತ್ತೆ. ಮತ್ತು ಯಾರು ಹಳೆಯ ಅರ್ಜಿಗಳಿದ್ದಾವೆ ಅವರಿಗೂ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಜಮಾ ಆಗುತ್ತೆ. ಹಾಗೆ ಇನ್ನೊಂದೇನಪ್ಪ ಹೊಸ ಅಪ್ಡೇಟ್ ಅಂತಂದರೆ, ಗೃಹಲಕ್ಷ್ಮಿಯಲ್ಲಿ ಇದೇ ಜುಲೈ ಹದಿನೈದರ ಒಳಗಾಗಿ ನಿಮಗೆ ಹಣ ಪಾವತಿ ಆಗುತ್ತೆ. ಎಲ್ಲರಿಗೂ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗುತ್ತೆ ಇದೇ ಹದಿನೈದನೇ ತಾರೀಕಿನ ಒಳಗಾಗಿ. ಹಾಗೆ ಇನ್ನೊಂದೇನಪ್ಪ ಮಾಹಿತಿ ಅಂತಂದರೆ, ಇದರಲ್ಲಿ ಗೃಹಲಕ್ಷ್ಮಿಯಲ್ಲಿ ಯಾರು ಜಿ ಎಸ್ ಟಿ ಮತ್ತು I T return ಹೊಂದಿರತಕ್ಕಂಥವರು ಅರ್ಜಿಯನ್ನು ಸಲ್ಲಿಸಿದ್ದರು, ಅವರಿಗೆಲ್ಲ ಯಾರಿಗೆ ಅಮೌಂಟ್ ಹೋಗ್ತಾಯಿತ್ತು ಬಿಡುಗಡೆಯಾಗಿ, ಇನ್ಮೇಲೆ ಅವರಿಗೆ ಯಾವುದೇ ರೀತಿಯಾಗಿ ಹಣ ಬರುವುದಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಆ ಅಕೌಂಟ್ಗಳನ್ನೆಲ್ಲ ಹುಡುಕ್ತಾ ಇದ್ದೀವಿ, ಬಂದ ನಂತರ ಅಕೌಂಟ್ಗಳನ್ನ ಡಿಲೀಟ್ ಮಾಡ್ತೀವಿ. ಹಾಗೆ ಯಾರೆಲ್ಲ ಹೊಸ ಅರ್ಜಿ ಸಲ್ಲಿಸಿದ್ದಾರೆ ಅವರಿಗೆ ಇದೇ ತಿಂಗಳು ಜುಲೈ ಹದಿನೈದರ ಒಳಗಾಗಿ ಹಣವನ್ನು ಬಿಡುಗಡೆ ಮಾಡ್ತೀನಂತ ಹೇಳ್ತಾರೆ ಲಕ್ಷ್ಮಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು. ಹಾಗೆ ಹಳಬರಿಗೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಜಮಾ ಆಗುತ್ತೆ. ಧನ್ಯವಾದಗಳು.